ನೀವು ಹಿಂದೆ ಬನ್ನಿ, ಹಿಂಗೆ ಹಿಂದೆ ಬನ್ನಿ ಹಿಂಗೆ.
ಆದಿಲಕ್ಷ್ಮಮ್ಮ ಅದು ಆಯಪ್ಪ.
ಇನ್ನ ಹಿಂದೆ ಹೋಗಿ, ಇನ್ನ ಹಿಂದೆ ಹೋಗಿ, ಇನ್ನ ಹಿಂದೆ ಹೋಗಿ.
ಹಾಂ ಹಾಂ ಸರ್.
ವಿ ಶೇಪಲ್ಲಿ ನಿಂತ್ಕೊಳ್ಳಿ, ಎಲ್ಲರೂ ಕಾಣಿಸ್ತೀರ.
ಹಾಂ ಸರ್, ಇದೆ ಇಲ್ಲಿ ಕೃಷಿ ಇಲಾಖೆ ಗ್ರೌಂಡಲ್ಲ.
ಸರ್, ಡೌನ್ ಮಾಡಿ ಸರ್, ಫ್ಲಾಗ್ ಫ್ಲಾಗ್ ಡೌನ್ ಮಾಡಿ ಸರ್.
ಕೃಷಿ ಇಲಾಖೆ ಗ್ರೌಂಡಲ್ಲಿ ಸರ್ ಸರ್ ಅದೇ ಒಂದು ಒಂದು.
ಸರ್, ಫ್ಲಾಗ್ ಡೌನ್ ಮಾಡಿ.
ಸಾಹೇಬ್ರು.
ಇಡಬೇಕು. ನಮ್ಮ ರಾಜ್ಯ ಸರ್ಕಾರದಿಂದ ಇದೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರಿಗೂ. ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಈಗ ಗ್ರಾಮೀಣ ಪ್ರದೇಶದಲ್ಲಿರೋರಿಗೆ ಐವತ್ತು ಸಾವಿರ ರೂಪಾಯಿವರೆಗೂ ಕೂಡ ಲೋನು ಮನ್ನಾ ಮಾಡಿದ್ದಾರೆ. ಅವರಿಗೆ ವಂದನೆಗಳು ಅಂತ ಹೇಳುತ್ತಾ, ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸಮಗ್ರ ಕೃಷಿ ಅಭಿಯಾನ ಗ್ರಾಮೀಣ ಪ್ರದೇಶಗಳ ಕಾರ್ಯಕ್ರಮವು ಕೃಷಿ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಮೀನುಗಾರಿಕೆ
ರೈತರು ಹೆಚ್ಚಿನ ಆಸಕ್ತಿ ವಹಿಸಿ ಈಗ ನಾವು ಇನ್ಸೂರೆನ್ಸ್ ಮಾಡಬೇಕಾದ್ರೆ.
ಆಗಿಂದ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪ್ರತಿಯೊಂದು ಹಳ್ಳಿಗೂ ಹೋಗಿ ನಮ್ಮ ಸರ್ಕಾರ ಮಾಡ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಪ್ರತಿ ಮನೆಗೆ ತಲುಪಿಸಿ, ಒಳ್ಳೆ ರೈತರು ಒಳ್ಳೆ ಬೆಲೆ ಇಡಬೇಕು. ಸಬ್ಸಿಡಿ ಬರ್ತಾ ಇದೆ ಸರ್ಕಾರದಿಂದ, ಎಲ್ಲ ಉಪಯೋಗಿಸ್ಕೊಂಡು ಒಳ್ಳೆ ಬೆಲೆ ಇಟ್ಟು ಮುಂದಿನ ಇದರಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.